ಧರ್ಮ ಪ್ರಚಾರಕ್ಕಾಗಿ ಐವತ್ತು ವರ್ಷಗಳ ಕಾಲ ಸತತವಾಗಿ ಭಕ್ತ ಜನಕ್ಕಾಗಿ ಮನಿ ಮನಿನೇ ಮಠ ಮಾಡಿರ್ತಕ್ಕಂಥ ಪೂಜ್ಯರು ಯಾರಾದ್ರೂ ಇದ್ರ ಅದು ಗಿರಪ್ಪ ಮುತ್ಯವರು. ಐವತ್ತು ವರ್ಷಗಳ ಕಾಲ ಗುರು ಕಣ್ಣಿಗೆ ಕಾಣಂಗಿಲ್ಲ, ನಿರಾಕಾರ ವಸ್ತುವನ್ನ ಸಾಕಾರ ವಸ್ತುವನ್ನ ಒಳಗ ಹೃದಯದೊಳಗ ಮುಚ್ಚಿಟ್ಟುಕೊಂಡು ಬಿಚ್ಚಿ ಹೇಳ್ತಾರ. ಸದ್ಗುರು ಅಂತವ್ರು ಸಿಕ್ಕಾರ ಯಾರಂದ್ರೆ ಗಿರೆಪ್ಪ ಮುತ್ಯವ್ರು. ಮುತ್ಯವ್ರು.
ಅನ್ನ ನೀಡಿ ಸಲಹುವ ಶರಣನ ಗುಣದವನು, ನಂಬಿದ ಭಕ್ತರಿಗೆ ಕಲ್ಪವೃಕ್ಷ ಕಾಮಧೇನು. ಶ್ರೀನಿವಾಸ ಸರಡಗಿಯ ಭಾಗ್ಯದ ಬೆಳಕಿವನು, ಶ್ರೀನಿವಾಸ ಸರಡಗಿಯ ಭಾಗ್ಯದ ಬೆಳಕಿವನು, ಪರಹಿತವ ಬಯಸುವ ಪರಮೇಶ್ವರನಿವನು.
ಪರಮೇಶ್ವರನಿವನು, ಪರಮೇಶ್ವರನಿವನು.